ನಲ್ಮೆಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಬೆಳಗಿನ ನುಡಿ ನಮನಗಳು. ಈಗಾಗಲೇ ಹಿಂದಿನ ಅವಧಿಯಲ್ಲಿ ಅಧ್ಯಾಯ 5ರ ಘಟಕಕ್ಕೆ ಆಧರಿಸಿದಂತೆ ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳಲ್ಲಿ ಮೂಲ ಪರಿಕಲ್ಪನೆಗಳು, ಬೀಜೋಕ್ತಿಗಳ ಮೂಲ ಕ್ರಿಯೆಗಳಲ್ಲಿ ಸಂಕಲನ ಮತ್ತು ವ್ಯವಕಲನ ಕ್ರಿಯೆಯನ್ನು ಮಾಡುವ ಸಾಮರ್ಥ್ಯವನ್ನು ಈಗಾಗಲೇ ಗಳಿಸಿದ್ದೇವೆ. ಆದರೆ ಮುಂದುವರೆದ ಭಾಗಕ್ಕೆ ಬಂದಾಗ ಬೀಜೋಕ್ತಿಯ ಗುಣಾಕಾರದಲ್ಲಿ ಏಕಪದೋಕ್ತಿಯಿಂದ ಏಕಪದೋಕ್ತಿಯನ್ನು, ಏಕಪದೋಕ್ತಿಯಿಂದ ದ್ವಿಪದೋಕ್ತಿ, ತ್ರಿಪದೋಕ್ತಿ ಮತ್ತು ಬಹುಪದೋಕ್ತಿಗಳನ್ನು ಗುಣಾಕಾರ ಮಾಡುವ ಕ್ರಿಯೆಯನ್ನು ಸಮಗ್ರವಾಗಿ ರೂಢಿಗತ ಮಾಡಿಕೊಂಡಿದ್ದೇವೆ. ಅದೇ ತೆರನಾಗಿ ದ್ವಿಪದೋಕ್ತಿಯಿಂದ ದ್ವಿಪದೋಕ್ತಿಯನ್ನು ಗುಣಿಸುವ ಸಮಸ್ಯೆಗಳನ್ನು ಕೂಡ ಬಿಡಿಸಿದ್ದೀವಿ. ಹಿಂದಿನ ಅವಧಿಯಲ್ಲಿ ದ್ವಿಪದೋಕ್ತಿಯಿಂದ ದ್ವಿಪದೋಕ್ತಿಯನ್ನು ಮತ್ತು ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡುವ ವಿಧಾನವನ್ನು ತಿಳಿದುಕೊಂಡ್ವಿ. ಹಾಗೆಯೇ ಅಲ್ಲಿ ದ್ವಿಪದೋಕ್ತಿಗಳಲ್ಲಿ ನೋಡಿದಾಗ ಮಹತ್ತಮ ಘಾತ ಒಂದೇ ಇರುವಂತಹ ಬೀಜೋಕ್ತಿಗಳನ್ನು ಗುಣಾಕಾರ ಮಾಡಿದ್ವಿ. ಹಿಂದಿನ ತರಗತಿಯಲ್ಲಿ ದ್ವಿಪದೋಕ್ತಿಯಲ್ಲಿರುವಂತಹ ಚರಾಕ್ಷರಗಳ ಮಹತ್ತಮ ಘಾತ 2, 3 ಇರುವ ಪದೋಕ್ತಿಗಳನ್ನು ಹೇಗೆ ಗುಣಾಕಾರ ಮಾಡಬೇಕು ಅನ್ನೋದನ್ನು ಈ ಅವಧಿಯಲ್ಲಿ ತಿಳಿಯೋಣ. ಹಾಗಿದ್ದಾಗ ಸಮಸ್ಯೆ ಈ ರೀತಿ ಇದೆ. A square plus B into A plus B square ಅಲ್ವಾ ಮಕ್ಕಳೇ? ಇಲ್ಲಿ ಎರಡು ದ್ವಿಪದೋಕ್ತಿಗಳನ್ನು ಕೊಟ್ಟಿದ್ದಾರೆ. ಈ ದ್ವಿಪದೋಕ್ತಿಯಿಂದ ದ್ವಿಪದೋಕ್ತಿಯನ್ನು ಗುಣಾಕಾರ ಮಾಡ್ತಾರೆ. ಸಾಮಾನ್ಯವಾಗಿ ನೀವು ಎಡ ವಿಭಾಜಕ ನಿಯಮವನ್ನಾದರೂ ಉಪಯೋಗಿಸ್ಬೋದು, ಬಲ ವಿಭಾಜಕ ನಿಯಮವನ್ನಾದರೂ ಸಹಿತ ಉಪಯೋಗಿಸ್ಬೋದು. ನಾನು ಕಳೆದ ತರಗತಿಯಲ್ಲಿ ಎಡ ವಿಭಾಜಕ ನಿಯಮವನ್ನು ಬಳಕೆ ಮಾಡುವ ವಿಧಾನ ಕೊಟ್ಟಿದ್ದೇನೆ. ಈಗ ಬಲ ವಿಭಾಜಕ ನಿಯಮವನ್ನು ಉಪಯೋಗಿಸಿ ಗುಣಾಕಾರ ಮಾಡಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಎಡಪಾರ್ಶ್ವದಲ್ಲಿರ್ತಕ್ಕಂಥ ದ್ವಿಪದೋಕ್ತಿ A square plus B into ಬಲಪಾರ್ಶ್ವದಲ್ಲಿರುವ ದ್ವಿಪದೋಕ್ತಿಯ ಮೊದಲನೇ ಚರಾಕ್ಷರದಿಂದ ಈ ದ್ವಿಪದೋಕ್ತಿಯನ್ನು ಗುಣಿಸಿ ಏನಿಲ್ಲ ಪ್ಲಸ್ ಹಾಗೆಯೇ ಈ ದ್ವಿಪದೋಕ್ತಿ A square plus B into ಇಲ್ಲಿ ಬಲಪಾರ್ಶ್ವದಲ್ಲಿರುವ ದ್ವಿಪದೋಕ್ತಿಯ ಎರಡನೇ ಪದ ಬಿ ಸ್ಕ್ವೇರ್ನಿಂದ ಎ ಸ್ಕ್ವೇರ್ ಪ್ಲಸ್ ಬಿ ಅನ್ನು ಗುಣಿಸಿ.
ಅಲ್ವಾ? ಮೊದಲ ಅವಧಿಯಲ್ಲಿ ಕಲಿತಿರುವಂತಹ ಕ್ರಿಯೆಗೆ ಬಂದು ಏಕಪದೋಕ್ತಿಯಿಂದ ದ್ವಿಪದೋಕ್ತಿಯನ್ನು ಗುಣಿಸ್ತೇವೆ. ಇವತ್ತಿನ ತರಗತಿಯಲ್ಲಿ ಈಗ ನಾವು ನೇರವಾಗಿ ಗುಣಾಕಾರ ಮಾಡೋ ವಿಧಾನಕ್ಕೆ ಹೋಗೋಣ. ಸೊ ಈಗ a into a square means a into a square. ಆಧಾರ ಸಂಖ್ಯೆ ಎ ಇದೆ, ಘಾತ ಸೂಚಿ ಇಲ್ಲಿ ಒಂದಿದೆ, ಇಲ್ಲಿ ಎರಡಿದೆ. ಆಗ ಅವುಗಳ ಘಾತಾಂಕಗಳನ್ನು ಕೂಡಿ ಎ ಸ್ಕ್ವೇರ್ ಇಂಟು ಎ ಅಂದರೆ a cube plus a into b a b ಅಲ್ವಾ ಮಕ್ಕಳೇ? Plus b square into a square ಅಂದರೆ ಎ ಮತ್ತು ಬಿ ವಿಜಾತಿ ಬೀಜಪದಗಳಾದ್ರಿಂದ ಅವುಗಳ ಘಾತ ಸೂಚಿಗಳನ್ನು ಕೂಡಲಿಕ್ಕೆ ಸಾಧ್ಯ ಇಲ್ಲ. ಅವುಗಳ ಗುಣಲಬ್ಧವನ್ನು ಯಥಾ ಹಾಗೆ ಇಡಿ. B square into a square nothing but a square into b square. ಹೇಗೆ b square into b b cube. ಈ ದ್ವಿಪದೋಕ್ತಿಯ ಗುಣಾಕಾರ ಹಲೋ ಮಕ್ಕಳೇ. ಅದೇ ತೆರನಾಗಿ ಮತ್ತೊಂದು ದ್ವಿಪದೋಕ್ತಿ ಇಲ್ಲಿದೆ ನೋಡಿ. P square minus q square into 2p plus q ಅಲ್ವಾ? ಸೊ ಹಾಗಿದ್ದಾಗ ಈಗ ನೋಡಿ, ಬಲ ವಿಭಾಜಕ ನಿಯಮದ ಪ್ರಕಾರ ಇಲ್ಲಿ p square minus q square ಈ ಬೀಜೋಕ್ತಿಯನ್ನು ಹಾಗೆ ಬರ್ಕೊಳ್ತೇನೆ. ಬಲಪಾರ್ಶ್ವದಲ್ಲಿರುವ ದ್ವಿಪದೋಕ್ತಿಯ ಮೊದಲನೇ ಪದ 2p. ಈ 2ಪಿನಿಂದ ಈ ದ್ವಿಪದೋಕ್ತಿಯನ್ನು ಗುಣಿಸ್ತಾನೆ. ಅದೇ ತೆರನಾಗಿ ಮೊದಲನೇ ದ್ವಿಪದೋಕ್ತಿ p square minus q square into ಈ ಬಲಪಾರ್ಶ್ವದಲ್ಲಿರುವ ದ್ವಿಪದೋಕ್ತಿಯ ಎರಡನೇ ಪದ ಕ್ಯೂನಿಂದ ಮೊದಲನೇ ಪದದ ದ್ವಿಪದೋಕ್ತಿಯನ್ನು ಗುಣಾಕಾರ ಮಾಡೋಣ. ಈಗ ಪುನಃ ಏಕಪದೋಕ್ತಿಯಿಂದ ದ್ವಿಪದೋಕ್ತಿಯ ಗುಣಾಕಾರಕ್ಕೆ ಬರ್ತಾ ಇದೆ. ಇಲ್ಲಿ ನೋಡಿ, 2p ಇದೆ, ಇಲ್ಲಿ ಪಿ ಸ್ಕ್ವೇರ್ ಇದೆ. ಹಾಗಿದ್ದಾಗ ಸಹ ಗುಣಕ ಒಂದಿದೆ, 2 ಅಂದರೆ 2. Again p into p square p cube plus into minus minus 2 ಅಂದರೆ 2 p into p q square. ವಿಜಾತಿ ಬೀಜ ಪದಗಳಿಂದ ಅವುಗಳ ಗುಣಲಬ್ಧವನ್ನು ಹಾಗೆ ಇಡ್ತೇವೆ, ಸಹ ಗುಣಕಗಳನ್ನು ಗುಣಿಸಿ. Plus into plus plus q into p square p square into q plus into minus minus q into q square q cube. Hello ಮಕ್ಕಳೇ, ಈ ರೀತಿ ಗುಣಾಕಾರ ಮಾಡ್ತೇವೆ. ಹಾಗಿದ್ದಾಗ ಇನ್ನು ಕೆಲವೊಂದಿಷ್ಟು ಸಮಸ್ಯೆಗಳನ್ನ, ಭಿನ್ನವಾದ ಸಮಸ್ಯೆಗಳನ್ನ ಹೇಗೆ ಬಿಡಿಸ್ಬೋದು ಅನ್ನೋದನ್ನು ನೋಡೋಣ.
ನೋಡಿ, ಈ ಸಮಸ್ಯೆಯನ್ನು ನೋಡಿದಾಗ ಇಲ್ಲಿ ಸ್ವಲ್ಪ ಬಹುಪದಗಳ ಸಂಖ್ಯೆಗಳನ್ನು ಜಾಸ್ತಿ ಕೊಡ್ತಾರೆ. ಹಾಗಿದ್ದಾಗ ಇಲ್ಲಿ ಸಮ್ಮಿಶ್ರ ಸಮಸ್ಯೆಗಳಲ್ಲಿ ಗುಣಾಕಾರ ಮಾಡಿ ಅವುಗಳ ಮೊತ್ತವನ್ನು ಕಂಡುಹಿಡಿದು ಅವುಗಳ ಗುಣಲಬ್ಧವನ್ನು ಕಂಡುಹಿಡಿತಾರೆ. ಸೊ ನೀವು ಸಮಸ್ಯೆ ನೋಡಿದಾಗ ಇಲ್ಲಿ ನೀಡಿರುವಂತಹ ಸಮಸ್ಯೆ ಎಕ್ಸ್ ಸ್ಕ್ವೇರ್ ಮೈನಸ್ 5 ಇಂಟು ಎಕ್ಸ್ plus 5 plus 25 ಅಲ್ವಾ? ಇಲ್ಲಿ ಈ ಎರಡೂ ದ್ವಿಪದೋಕ್ತಿಗಳನ್ನು ಗುಣಾಕಾರ ಮಾಡಬೇಕು. ನಂತರ ಇವುಗಳ ಗುಣಲಬ್ಧಕ್ಕೆ ಮತ್ತೊಂದು ಪದ ಏಕಪದ 25 ಸೇರಿಸಬೇಕು. ಅದನ್ನು ಸಂಕ್ಷೇಪಿಸಿ ಅಂತ ಅರ್ಥ, ಹ್ರಸ್ವೀಕರಿಸಿ ಅಂತ. ಆದಷ್ಟು ಆ ಬಹುಪದೋಕ್ತಿನ ಕನಿಷ್ಠ ಮಟ್ಟಕ್ಕೆ ಅದರ ಗುಣಲಬ್ಧವನ್ನು ತರುವುದು ಎಂಬ ಅರ್ಥವನ್ನು ಸೂಚಿಸ್ತದೆ. ಆರಂಭದಲ್ಲಿ ಈ ದ್ವಿಪದೋಕ್ತಿಯನ್ನು ಈ ರೀತಿ ಗುಣಿಸೋಣ. ಬಲ ವಿಭಾಜಕ ನಿಯಮದ ಪ್ರಕಾರ ಎಕ್ಸ್ ಸ್ಕ್ವೇರ್ ಮೈನಸ್ 5 ಇಂಟು ಬಲಪಾರ್ಶ್ವದಲ್ಲಿರುವ ದ್ವಿಪದೋಕ್ತಿಯ ಮೊದಲನೇ ಪದ ಎಕ್ಸ್ ಅಲ್ವಾ, ಪ್ಲಸ್ ಮತ್ತೊಂದು ದ್ವಿಪದೋಕ್ತಿ ಎಕ್ಸ್ ಸ್ಕ್ವೇರ್ ಮೈನಸ್ 5ನ್ನು ಬಲಬದಿಯಲ್ಲಿರುವ ಎರಡನೇ ಪದ 5ರಿಂದ ಎಕ್ಸ್ ಸ್ಕ್ವೇರ್ ಮೈನಸ್ 5ನ್ನು ಗುಣಿಸೋಣ. ಹಾಗೆ ಉಳಿದಿರುವ ಪದ 25. ಪುನಃ ಇದು ಮೊದಲಿನ ರೂಪಕ್ಕೆ ಬಂತು. ಅಂದಾಗ ಏಕಪದೋಕ್ತಿಯಿಂದ ಏಕಪದೋಕ್ತಿಯಿಂದ ದ್ವಿಪದೋಕ್ತಿಯನ್ನು ಗುಣಾಕಾರ ಮಾಡುವ ಕ್ರಿಯೆಗೆ ಬಂದಿದೆ. ಹಾಗಿದ್ದಾಗ ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂದಾಗ ಇಲ್ಲಿ ಚರಾಕ್ಷರ ಸಮನಾಗಿದೆ, ಸಜಾತಿ ಬೀಜ ಪದಗಳಾಗಿದ್ದು ಗುಣಾಕಾರ ಮಾಡುವಾಗ ಅವುಗಳ ಘಾತ ಸೂಚಿಗಳನ್ನು ಗುಣಾಕಾರ ಮಾಡ್ತೇವೆ ಅಲ್ವಾ ಮಕ್ಕಳೇ? ಹೀಗೆ ನೋಡಿ, ಎಕ್ಸ್ ಸ್ಕ್ವೇರ್ ಇಂಟು ಎಕ್ಸ್ ಅಂತ ಹೇಳಿದಾಗ ಎಕ್ಸ್ ಕ್ಯೂಬ್ ಅಲ್ವಾ, ಪ್ಲಸ್ ಇಂಟು ಮೈನಸ್ ಮೈನಸ್ 5 into X minus 5 X plus 5 into X square 5 X square plus into minus minus 5 25 plus 25. ಈಗ ನೋಡಿ, ಇಲ್ಲಿರುವಂತಹ ಬಹುಪದೋಕ್ತಿಗಳಲ್ಲಿ ಗಮನಿಸಿದಾಗ ಸಂಕ್ಷೇಪಕ್ಕೆ ಸಾಧ್ಯತೆ ಇದೆ. ಇಲ್ಲಿ ನೋಡಿ, ಪ್ಲಸ್ 25 ಮೈನಸ್ 25 ಕ್ಯಾನ್ಸಲ್ ಆಯಿತು. ಹಾಗಾದ್ರೆ ಉಳಿದಂತಹ ಬಹುಪದೋಕ್ತಿ ಏನು? ಎಕ್ಸ್ ಕ್ಯೂಬ್ ಮೈನಸ್ 5 ಎಕ್ಸ್ ಪ್ಲಸ್ 5 ಎಕ್ಸ್ ಸ್ಕ್ವೇರ್. ಇದು ಉತ್ತರ, ಸರಿಯಾದ ಉತ್ತರ ಒಪ್ಕೊಳ್ತೇವೆ ಗುಣಲಬ್ಧ. ಆದರೆ ಈ ಬಹುಪದೋಕ್ತಿಯನ್ನು ಒಂದು ಆದರ್ಶ ರೂಪಕ್ಕೆ ಬರಿಬೋದಾ? ಹೇಗಿರ್ತೀರಿ? ಆ ಬಹುಪದೋಕ್ತಿಯನ್ನು ಇಳಿಕೆ ಕ್ರಮ ಅಥವಾ ಏರಿಕೆ ಕ್ರಮದಲ್ಲಿ ಬರೀತೇವೆ. ಸಾಮಾನ್ಯವಾಗಿ ಇಳಿಕೆ ಕ್ರಮದಲ್ಲಿ ಬರೆಯುವುದಕ್ಕೆ ವಾಡಿಕೆ ಹೆಚ್ಚಿದೆ. ಇದನ್ನು ಎಕ್ಸ್ ಕ್ಯೂಬ್ ಪ್ಲಸ್ 5 ಎಕ್ಸ್ ಸ್ಕ್ವೇರ್ ಮೈನಸ್ 5 ಎಕ್ಸ್ ಅಂತೇಳಿ ಉತ್ತರವನ್ನು ನಿರೂಪಿಸ್ತೇವೆ. ಇಷ್ಟು ಈ ಉತ್ತರವನ್ನು ಇಟ್ಟರು ಕೂಡ ಪೂರ್ಣ ಅಂಕ ನೀಡ್ತೇವೆ, ಇದನ್ನಿಟ್ಟರು ಕೂಡ ಪೂರ್ಣ ಅಂಕಗಳನ್ನು ಹೇಳ್ತೇವೆ.
ಇದು ಒಂದು ಸಮಸ್ಯೆ ನೋಡಿದ್ರೆ ಮತ್ತೊಂದು ಸಮಸ್ಯೆ ಈ ರೀತಿ ಕಾಣ್ತೀರಿ. T plus S square into T minus 5 ಅಲ್ವಾ? ದ್ವಿಪದೋಕ್ತಿ ದ್ವಿಪದೋಕ್ತಿಯಿಂದ ಗುಣಿಸ್ತೇವೆ. ಕೆಲವು ಮಕ್ಕಳು ಗೊಂದಲದಲ್ಲಿ ಏನು ಮಾಡ್ತೀರಿ, ಬಹುಪದೋಕ್ತಿಗಳಲ್ಲಿ ನಿತ್ಯ ಸಮೀಕರಣ ಸೂತ್ರ ಬಳಸಕ್ಕೆ ಹೋಗ್ಬಿಡ್ತೀರಿ. A plus B A minus B ಸೂತ್ರ ಸಾಧ್ಯತೆ ಇಲ್ಲ. ಯಾಕೆ? ಯಾವಾಗ ಸಾಧ್ಯತೆ ಇತ್ತು? T plus S into T minus S ಅಂತಿದ್ದಾಗ ಮಾತ್ರ ಸಾಧ್ಯತೆ ಇತ್ತು. ಇಲ್ಲಿ ಘಾತ ಸೂಚಿ ಎರಡಿದೆ, ಆದ್ದರಿಂದ ಆ ಸೂತ್ರ ಬಳಕೆ ಬರಲ್ಲ. ನೇರವಾಗಿ ನಾವು ಗುಣಾಕಾರ ವಿಧಾನ ತರಬೇಕು. ಹಾಗಿದ್ದಾಗ ಇಲ್ಲಿ ಮೊದಲನೇ ಪದ ಟಿನಿಂದ ಬಲಗಡೆ ದ್ವಿಪದೋಕ್ತಿಯ ಟಿ ಮೈನಸ್ ಎಸ್ನಲ್ಲಿ ಟಿನಿಂದ ಟಿ ಪ್ಲಸ್ ಎಸ್ ಸ್ಕ್ವೇರ್ ಬೀಜೋಕ್ತಿನ ಗುಣಾಕಾರ ಮಾಡಬೇಕು. ಎಗೇನ್ ಇಲ್ಲಿ ಮೈನಸ್ ಇದೆ, ಮೈನಸ್ ಬರ್ಕೊಳ್ಳಿ. ಟಿ ಪ್ಲಸ್ ಎಸ್ ಸ್ಕ್ವೇರ್ ಅಥವಾ ಇಲ್ಲಿ ಪ್ಲಸ್ ಬರ್ಕೊಂಡು ಟಿ ಪ್ಲಸ್ ಎಸ್ ಸ್ಕ್ವೇರ್ ಮೊದಲನೇ ಬೀಜೋಕ್ತಿ ಇಂಟು ಎರಡನೇ ಬೀಜೋಕ್ತಿಯ ಎರಡನೇ ಪದ ಮೈನಸ್ ಎಸ್. ಕಾಣ್ತಾ ಇದೆಯಾ? ಸೊ ಈಗ ಇದು ಈ ದ್ವಿಪದೋಕ್ತಿಯನ್ನು ಟಿನಿಂದ ಗುಣಿಸಿ. T into T T square plus T ಮತ್ತು ಎಸ್ ವಿಜಾತಿ ಬೀಜಾಕ್ಷರಗಳು, ಅವುಗಳ ಗುಣಲಬ್ಧವನ್ನು ಬರ್ತೀರಿ, S square into T. Again ಇಲ್ಲಿ ನೋಡಿ, ಇಲ್ಲಿ ಆವರಣದಲ್ಲಿ ಮೈನಸ್ ಇದೆ, ಪ್ಲಸ್ ಇದೆ, plus into minus minus of T plus S square into S. ನಾನು ಏನು ಮಾಡಿದೆ, ಆವರಣವನ್ನು ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಚಿಹ್ನೆಯನ್ನು ವಿಸರ್ಜನೆ ಮಾಡಿದೆ. ಈಗ T square plus S square into T plus into minus minus S into T plus S square into S plus into minus minus S square into S S cube ಅನ್ನೋ ಮಕ್ಕಳೇ ಈ ರೀತಿ ನಿರೂಪಿಸ್ತೇವೆ. ಈ ರೀತಿ ದ್ವಿಪದೋಕ್ತಿಗಳನ್ನು ದ್ವಿಪದೋಕ್ತಿಯಿಂದ ಗುಣಾಕಾರ ಮಾಡುವ ಪ್ರಕ್ರಿಯೆಯನ್ನು ಕಾಣ್ತವೆ. ಹಾಗಿದ್ದಾಗ ಇನ್ನು ಹೆಚ್ಚಿನ ಬಹುಪದೋಕ್ತಿಗಳನ್ನು ನೀಡಿದಾಗ ಅವುಗಳನ್ನು ಹೇಗೆ ಗುಣಾಕಾರ ಮಾಡ್ತೀವಿ ಅನ್ನೋದನ್ನು ನೋಡೋಣ. ನೋಡಿ, ಈ ಸಮಸ್ಯೆ ನೋಡಿದಾಗ ಇಲ್ಲಿ ಎರಡು ತ್ರಿಪದೋಕ್ತಿಗಳು ನೀಡಿದ್ದಾವೆ. ಹಾಗಿದ್ದಾಗ ಈ ತ್ರಿಪದೋಕ್ತಿಯಿಂದ ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡೋದು ಹೇಗೆ ಅಂತ ನೋಡೋಣ. ಇದುವರೆಗೂ ನೀವು ದ್ವಿಪದೋಕ್ತಿಯಿಂದ ತ್ರಿಪದೋಕ್ತಿಗಳನ್ನು ಗುಣಾಕಾರ ಮಾಡಿ ಸಂಕ್ಷಿಪ್ತಿಸುವ ವಿಧಾನವನ್ನು ನೋಡಿದ್ವಿ. ಈಗ ಶೀರ್ಷಿಕೆ ನಾವು ಹೇಳ್ತಾ ಇದ್ದೇವೆ, ದ್ವಿಪದೋಕ್ತಿಯಿಂದ ತ್ರಿಪದೋಕ್ತಿಗಳನ್ನು ಅಥವಾ ಬಹುಪದೋಕ್ತಿಗಳನ್ನು ಹೇಗೆ ಗುಣಾಕಾರ ಮಾಡೋದು ಅನ್ನೋದನ್ನ ನೋಡೋಣ. ಮಕ್ಕಳ ಪ್ರಶ್ನೆ ಈ ರೀತಿ ಇದೆ. ಇದು ಸಂಕ್ಷೇಪಿಸಿ ಅಂತ ಹೇಳಿದಾಗ ಎರಡು ತ್ರಿಪದೋಕ್ತಿ A plus B plus C into A plus B minus C ಅಂತ ಇದೆ.
ಅಲ್ವಾ? ಈಗ ನಿಮಗೆ ಗೊತ್ತಾಗ್ತಾ ಇದೆ. ಪುನಃ ಈಗ ಎಡ ವಿಭಾಜಕ ನಿಯಮದಿಂದ ಎನಿಂದ A plus B plus C ಗುಣಿಸಿ. ಮೊದಲನೇ ತ್ರಿಪದೋಕ್ತಿಯಿಂದ ಚರಾಕ್ಷರದಿಂದ, ಮೊದಲನೇ ತ್ರಿಪದೋಕ್ತಿಯ ಚರಾಕ್ಷರದಿಂದ ಎರಡನೇ ತ್ರಿಪದೋಕ್ತಿಯನ್ನು ಗುಣಿಸ್ತಾ ಇದ್ದೇನೆ. ಅದೇ ಥರ ಮೊದಲನೇ ತ್ರಿಪದೋಕ್ತಿ ಎರಡನೇ ಚರಾಕ್ಷರ ಬಿನಿಂದ ಎರಡನೇ ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡ್ತವೆ. ಅದೇ ತೆರನಾಗಿ ಮೊದಲನೇ ತ್ರಿಪದೋಕ್ತಿಯ ಮೂರನೇ ಪದ ಸಿನಿಂದ ಎರಡನೇ ತ್ರಿಪದೋಕ್ತಿಯನ್ನು ಗುಣಿಸುವ ಪ್ರಕ್ರಿಯೆಯನ್ನು ಶುರು ಮಾಡ್ತೇವೆ. ಹಾಗಿದ್ದಾಗ ಮೊದಲನೇ ತ್ರಿಪದೋಕ್ತಿಗಳೆಲ್ಲ ಚರಾಕ್ಷರಗಳನ್ನು ಎರಡನೇ ತ್ರಿಪದೋಕ್ತಿ ಗುಣಾಕಾರ ಮಾಡುವಲ್ಲಿ ಅವನ್ನು ವಿಭಜನೆ ಮಾಡ್ತೇವೆ ಪದಗಳನ್ನು. ಈಗ ಒಂದು ಸೆಕೆಂಡ್ ಅದೇ ರೂಪಕ್ಕೆ ಬಂದ್ಬಿಡುತ್ತೆ. ಆರಂಭಿಕ ತರಗತಿಯಲ್ಲಿ ಕಲಿತಂತೆ ಏಕಪದೋಕ್ತಿಯಿಂದ ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡ್ತೇವೆ ಅಲ್ವಾ? A into A A square plus A into B plus A B plus into minus minus A into C A C ಅಥವಾ C A. Again plus into plus plus B into A B A ಅಥವಾ ಎ ಬಿ. ಹಾಗೆ ಈಗ ನೋಡಿ, ಬಿ ಇಂಟು ಬಿ ಇಲ್ಲಿ ಸಜಾತಿ ಬೀಜಾಕ್ಷರಗಳಾಗುತ್ತೆ. ಅವುಗಳನ್ನು ಗುಣಾಕಾರ ಮಾಡುವಾಗ ಅವುಗಳ ಘಾತ ಸೂಚಿಗಳನ್ನು ಕೂಡ್ತವೆ. B into B B square plus into minus minus B into C B C. ಯಾಕೆ ಬಿ ಸಿ ಆಯಿತು? ವಿಜಾತಿ ಬೀಜಾಕ್ಷರಗಳು. Then ಅದೇ ಥರ plus C into A C A ಅಥವಾ A C. Again plus into plus plus B into C B C. Again plus into minus minus C into C C square. ಅಲ್ವಾ ಮಕ್ಕಳೇ? ಈಗ ನೋಡಿ, ಇಲ್ಲಿ ಘಾತ ಸೂಚಿ ಎರಡು ಒಳಗೊಂಡಿರುವಂತಹ ಚರಾಕ್ಷರ ಹಾಗೆ ಉಳಿಯುತ್ತೆ. ಆಗ ನಿಮ್ಮ ಏಕಪದ ಪ್ಲಸ್ ಎ ಬಿ, ನೋಡಿ ಮತ್ತೆ ಉಳಿಯುತ್ತೆ. ಪ್ಲಸ್ ಎ ಬಿ ಹಾಗೆ ಇರುತ್ತೆ, plus plus B C minus B C plus C A C A ಅಥವಾ ಎ ಸಿ ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ. ಈಗ ಉಳಿದಿರುವಂತಹ ಸಂಗತಿ A square plus A B plus B square minus C square ಉಳಿಯುತ್ತೆ. ಇದೇ ಇದರ ಗುಣಲಬ್ಧ. ಅಥವಾ ಇದನ್ನು ಆದರ್ಶ ರೂಪಕ್ಕೆ ನೀವು ಬೇಕಾದ್ರೆ ಬರೀಬಹುದು, A square plus B square minus C square plus A B. ಇದರ ಗುಣಲಬ್ಧ ಆಗುತ್ತೆ.
ಹಾಗಿದ್ದಾಗ ಇನ್ನೂ ಕೆಲವೊಂದಿಷ್ಟು ಭಿನ್ನವಾದ ಸಮಸ್ಯೆಗಳಿದೆ. ಅಂತಹ ಸಮಸ್ಯೆಗಳನ್ನು ಹೇಗೆ ಬಿಡಿಸ್ಬೋದು ಅಂತ ನೋಡೋಣವಾ? ನೋಡಿ ಮಕ್ಕಳೇ, ಈ ಸಮಸ್ಯೆ ಹೇಗಿದೆ ಅಂತ. A plus B into C minus D plus of A minus B into C plus D plus twice A C into A C plus B D ಅಂತ ಇದೆ ಅಲ್ವಾ? ಈ ಸಮಸ್ಯೆನ ಇದೇ ರೀತಿ ಬರ್ಕೊಂಡಾಗ ನೋಡಿ, A plus B into C minus D plus of A minus B into C plus D plus twice A C plus B D, ಈ ರೀತಿ ಸಮಸ್ಯೆ ಇದೆ. ಹಾಗಿದ್ದಾಗ ಇಲ್ಲಿ ಮೊದಲನೇ ದ್ವಿಪದೋಕ್ತಿಯಿಂದ ಎರಡನೇ ದ್ವಿಪದೋಕ್ತಿಯನ್ನು ಗುಣಿಸಿ. ಹೇಗೆ? ಮೊದಲನೇ ದ್ವಿಪದೋಕ್ತಿಯ ಎರಡು ಪದಗಳಿಂದ ಎರಡನೇ ದ್ವಿಪದೋಕ್ತಿಯನ್ನು ಈ ರೀತಿ ಗುಣಾಕಾರ ಮಾಡ್ತೇವೆ. ಅದೇ ತೆರನಾಗಿ ಈಗ ನೋಡಿ, ಇಲ್ಲಿ A into C plus D, ಇದು ಎರಡನೇ ಪದಕ್ಕೆ ಬರ್ತಾ ಇದ್ದೀವಿ. ಇಲ್ಲಿ A into C plus D, again ಇಲ್ಲಿ ಎರಡರ ವಿಭಜನೆ ನಿಯಮದಿಂದ ಗುಣಿಸ್ತಾ ಇದ್ದೀವಿ, minus B into C plus D ಅಲ್ವಾ? ಪದಗಳನ್ನು ವಿಭಜನೆ ಮಾಡ್ಕೊಳ್ತಿದ್ದೀವಿ ಗುಣಾಕಾರ ಮಾಡಲಿಕ್ಕೆ. ಪ್ಲಸ್ ಈ ದ್ವಿಪದೋಕ್ತನ ಎರಡರಿಂದ ಗುಣಿಸ್ಬಿಡಿ. 2 ಇಂಟು ಎ ಸಿ ಅಂದರೆ 2 ಎ ಸಿ ಪ್ಲಸ್ 2 ಇಂಟು ಬಿ ಡಿ 2 B D ಅಲ್ವಾ? ಈಗ ನೋಡಿ, ಎ ಇಂದ ಸಿ ಮೈನಸ್ ಡಿ ಗುಣಾಕಾರ ಮಾಡಿ. A into C A C plus into minus minus A into D A D, again plus into plus plus B into C B C plus into minus minus B into D B D, again plus A into C A C plus A into D A D. ಯಾಕೆ ಈ ರೀತಿ ಬರ್ತಾ ಇದೀವಿ? ಇಲ್ಲಿರುವಂತೆಲ್ಲವೂ ಕೂಡ ವಿಜಾತಿ ಚರಾಕ್ಷರಗಳಾದ್ರಿಂದ ಅವುಗಳ ಗುಣಲಬ್ಧವನ್ನು ಹಾಗೆ ಸೂಚಿಸ್ತೇವೆ. ಅದೇ ಥರ ಮೈನಸ್ ಬಿ ಇಂದ ಸಿ ಪ್ಲಸ್ ಡಿ ಗುಣಿಸಿ. ಈಗ ನೀವು ಎರಡನೇ ಹಂತದಲ್ಲಿ ನೋಡಿದಾಗ ಅಲ್ಲಿ ಬಹುಪದೋಕ್ತಿ ವಿಭಜನೆ ಮಾಡಿದಾಗ ಪುನಃ ಆರಂಭಿಕ ತರಗತಿಯಲ್ಲಿ ಕಲಿತಂಥ ವಸ್ತು ವಿಷಯಕ್ಕೆ ನೀವು ಹೋಗ್ತೀರಿ. ಆಗ ಏಕಪದೋಕ್ತಿಯಿಂದ ಏಕಪದೋಕ್ತಿಯನ್ನು ಹೇಗೆ ಏಕಪದೋಕ್ತಿಯಿಂದ ದ್ವಿಪದೋಕ್ತಿಯನ್ನು ಗುಣಾಕಾರ ಮಾಡಿದ್ರೆ ಅದೇ ಪ್ರಕ್ರಿಯೆಗೆ ಸಾಕ್ತಿದ್ದೀರಿ. ಸೊ ಈಗ plus into minus minus B into C B C plus into minus minus B into D B D minus B D, again plus 2ac plus 2bd. ಈಗ ಆದಷ್ಟು ಯಾವ ಪ್ರಮಾಣದಲ್ಲಿ ಸ್ವೀಕರಿಸಲಿಕ್ಕೆ ನಮಗೆ ಸಾಧ್ಯತೆ ಇದೆ ಅನ್ನೋದನ್ನ ನೋಡೋಣ ಅಲ್ವಾ ಮಕ್ಕಳೇ? ಇಲ್ಲಿ ನೋಡಿ, Minus AD plus AD cancel ಆಗುತ್ತೆ, plus BC minus BC cancel ಆಗುತ್ತೆ, plus BD minus BD cancel ಆಗುತ್ತೆ ಅಲ್ವಾ? ಈಗ ನೋಡಿ, ಮತ್ತೆ ಸಾಧ್ಯತೆಗಳೇನಿದೆ ಅಂದರೆ, ಇಲ್ಲಿ ಬರುವಂತಹ ಸಂಗತಿ ಬಂದಾಗ ಪ್ಲಸ್ AC plus AC ಅನ್ನು ಕೂಡಿ ಪ್ಲಸ್ 2AC ಬರುತ್ತೆ. ಉಳಿದಿರುವಂಥದ್ದು ಪ್ಲಸ್ 2AC ಅಲ್ವಾ, ಪ್ಲಸ್ 2BD. ಇಲ್ಲಿ ಪುನಃ ನಾವು ಗಮನಿಸಿದಾಗ ಇವೆರಡೂ ಕೂಡ ಸಜಾತಿ ಬೀಜ ಪದಗಳು. ಇವುಗಳನ್ನು ಕೂಡಿದಾಗ 4AC plus 2BD ಬರ್ತದೆ ಅಲ್ವಾ ಮಕ್ಕಳೇ? ಈ ರೀತಿ ಇಷ್ಟು ಬಹುಪದಗಳಿದ್ದಾಗ ಅವುಗಳನ್ನ ಸಂಕೀರ್ಣವನ್ನು ವಿಭಜನೆ ಮಾಡ್ತಾ ಬಂದಾಗ ಆ ಸಮಸ್ಯೆಗಳನ್ನು ಪರಿಹರಿಸಿದಾಗ ಬರುವಂತಹ ಮೊತ್ತ ಈ ತೆರನಾಗಿ ಇರ್ತದೆ. ಹಾಗಿದ್ದಾಗ ಇನ್ನು ಕೆಲವೊಂದಿಷ್ಟು ಭಿನ್ನಾಂಕ ಸಂಖ್ಯೆಗಳನ್ನು ನೀಡಿದಾಗ ಅಂತಹ ಸಮಸ್ಯೆಗಳನ್ನು ಹೇಗೆ ಬಿಡಿಸಬೇಕು ಅಂತ ನೋಡೋಣವಾ? ನೋಡಿ ಮಕ್ಕಳ, ಇಲ್ಲಿ ಸಮಸ್ಯೆ ಈ ರೀತಿ ಇದೆ. ಇಲ್ಲಿ ದ್ವಿಪದೋಕ್ತಿಯಿಂದ ತ್ರಿಪದೋಕ್ತಿಯನ್ನು ಮತ್ತು ತ್ರಿಪದೋಕ್ತಿಯನ್ನು ಏಕಪದೋಕ್ತಿಯಿಂದ ಗುಣಿಸುವ ವಿಧಾನ ಈ ರೀತಿ ಇದೆ. ಸೊ ಸಮಸ್ಯೆ ಈ ರೀತಿ ಇದೆ. ಎ ಪ್ಲಸ್ ಬಿ ಇಂಟು 2a minus 3b plus c minus of 2a minus 3b into c ಅಲ್ವಾ? ವಿತರಣಾ ನಿಯಮದ ಪ್ರಕಾರ ಮೊದಲು ಈ ದ್ವಿಪದೋಕ್ತಿಯಿಂದ ತ್ರಿಪದೋಕ್ತಿಯನ್ನು ಗುಣಿಸ್ತೇನೆ. ಹೇಗೆ? ಎಡ ವಿತರಣಾ ನಿಯಮದ ಪ್ರಕಾರ ಎನಿಂದ ಈ ತ್ರಿಪದೋಕ್ತಿಯನ್ನು ಗುಣಿಸ್ತೇನೆ, ಪ್ಲಸ್ ಬಿ ನಿಂದ ಈ ತ್ರಿಪದೋಕ್ತಿಯನ್ನು ಗುಣಿಸ್ತೇನೆ ಅಲ್ವಾ? ಹೇಗೆ? ಇಲ್ಲಿ ಬಲ ವಿತರಣಾ ನಿಯಮದಿಂದ ಗುಣಿಸಬೇಕು. ಮೈನಸ್ ಸಿ ಇಂಟು 2a minus 3b ಅಲ್ವಾ? ಈ ಪದಗಳನ್ನು ವಿಭಜನೆ ಮಾಡ್ತೀವಿ. ಈಗ ಈ ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡ್ತೀವಿ ಅಲ್ವಾ? ಒಂದು ಭಾಗ ಕಾಣ್ತಾ ಇದೆ ನಿಮಗೆ, ಏಕಪದೋಕ್ತಿಯಿಂದ ತ್ರಿಪದೋಕ್ತಿಯನ್ನು ಗುಣಿಸುವ ವಿಧಾನಕ್ಕೆ ಸಾಕ್ತಾ ಇದ್ದೀವಿ ಅಲ್ವಾ? ಹಾಗಿದ್ದಾಗ ಎನಿಂದ 2a ಗುಣಿಸಿ ಏನು ಬರ್ತದೆ? ಎ ಇಂಟು 2a. ಇಲ್ಲಿ ಸಹಗುಣಕ ಒಂದಿದೆ, ಇದರ ಸಹಗುಣಕ ಎರಡಿದೆ. ಮೊದಲು ಸಹಗುಣಕಗಳನ್ನು ಗುಣಿಸಿ, ಎರಡೊಂದೇ ಎರಡು, a into a a square, that is 2a square. ಹೇಗೆ? ಪ್ಲಸ್ ಇಂಟು ಮೈನಸ್ ಮೈನಸ್, ಮೂರೊಂದೇ ಮೂರು, ಎ ಇಂಟು ಬಿ ಹೌದು, ಎ ಬಿ ಮೈನಸ್ 3 ಎ ಬಿ. ಏಕೆ? ಈ ಎರಡು ಚಲಾಕ್ಷರಗಳು ವಿಜಾತೀಯ ಬೀಜ ಪದಗಳಾದ್ರಿಂದ ಅವುಗಳ ಗುಣಲಬ್ಧವನ್ನು ಹಾಗೆ ನಿರೂಪಿಸಬೇಕು. ಅದೇ ಥರ plus A into C A C plus ಇಲ್ಲಿ ಸಹಗುಣಕ ಒಂದಿದೆ, ಸಂಖ್ಯಾ ಸಹಗುಣಕ ಚಲಾಕ್ಷರ ಬಿ ಇದೆ, ಅದರಿಂದ ಗುಣಾಕಾರ ಮಾಡಿ ಎರಡೊಂದೇ ಎರಡು B into A A B ಅಥವಾ ಬಿ ಎ ಪ್ಲಸ್ ಎರಡು ಎ ಬಿ. ಹೇಗೆ ಚಿಹ್ನೆ ಗುಣಿಸಿ ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು ಒಂದಲಿ ಮೂರು. ಹೇಗೆ ಇಲ್ಲಿ ನೋಡಿ ಬಿ ಇಂಟು ಬಿ, ಹೌದು, ಸಜಾತಿ ಬೀಜ ಪದಗಳಿದೆ, ಅವುಗಳನ್ನು ಗುಣಿಸುವಾಗ ಅವುಗಳ ಘಾತ ಸೂಚಿಗಳನ್ನು ಕೂಡ್ತವೆ. B into B B square, ಅಲ್ಲಿಗೆ ಮೈನಸ್ ಮೂರು ಬಿ ಸ್ಕ್ವೇರ್ ಆಯಿತು. Again plus into plus plus B into C B C ಅಲ್ವಾ ಮಕ್ಕಳೇ? ಸೊ ಅಗೇನ್ ಈಗ ನೋಡಿ ಮೈನಸ್ ಸಿನಿಂದ ಈ ದ್ವಿಪದೋಕ್ತಿಯನ್ನು ಗುಣಿಸಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು A into C, that is ಎರಡು C A, minus into minus plus ಮೂರ ಒಂದೇ ಮೂರು, B into C B C, otherwise C into B S B C ಅಲ್ವಾ? ಇವುಗಳ ಗುಣಲಬ್ಧವನ್ನು ಈ ರೀತಿ ಹೇಳ್ತೇವೆ. ಇನ್ನು ನೀವು ಬಹುಪದೋಕ್ತಿನ ಆಧಾರವಾಗಿ ಬರೆದ್ರೆ ಇಳಿಕೆ ಕ್ರಮದಲ್ಲಿ ಕೂಡ ಬರೆದು ಈ ಉತ್ತರವನ್ನು ಸೂಚಿಸಬಹುದು. ಸಾಮಾನ್ಯವಾಗಿ ಪರೀಕ್ಷೆಯಲ್ಲಿ ನಿರೀಕ್ಷಿಸಬಹುದಾದಂತಹ 2 ಅಂಕದ ಪ್ರಶ್ನೆ ಇದಾಗಿರ್ತದೆ ಅಲ್ವಾ ಮಕ್ಕಳೇ? ಹಾಗಿದ್ದಾಗ ಇನ್ನೂ ಒಂದಿಷ್ಟು ಸಮಸ್ಯೆಗಳನ್ನು ನಾವು ಹೇಗೆ ಬಿಡಿಸ್ಬೋದು, ಇನ್ನು ಅಭ್ಯಾಸದಲ್ಲಿ ಪಠ್ಯಕ್ರಮದಲ್ಲಿ ಕರಗತ ಮಾಡಲಿಕ್ಕೆ, ರೂಢಿ ಕೆಲಸ ಮಾಡಲಿಕ್ಕೆ ಇನ್ನು ಹಲವಾರು ಸಮಸ್ಯೆಗಳಿದೆ. ಅಂತಹ ಸಮಸ್ಯೆಗಳನ್ನು ಹೇಗೆ ಬಿಡಿಸ್ಬೇಕು ಅಂತ ಮನೆಗಾಡ್ತೀರಲ್ವಾ? ಸಮಸ್ಯೆ ಈ ರೀತಿ ಇದೆ ನೋಡಿ. A plus 7 into A square plus 3a plus 5 ಅಲ್ವಾ? ಸೊ ಹಾಗಿದ್ದಾಗ ಇಂತಹ ಸಮಸ್ಯೆಗಳನ್ನು ಹೇಗೆ ಬಿಡಿಸ್ಬೋದು ನೋಡಿ ಮಕ್ಕಳೇ. ಇದು ದ್ವಿಪದೋಕ್ತಿ, ಇದು ತ್ರಿಪದೋಕ್ತಿ. ದ್ವಿಪದೋಕ್ತಿಯಿಂದ ತ್ರಿಪದೋಕ್ತಿ ಗುಣಾಕಾರ ಮಾಡ್ತಾರೆ, ಅಥವಾ ರಿವರ್ಸ್ ಪ್ರೊಸೆಸ್ ಬಂದರೆ ತ್ರಿಪದೋಕ್ತಿಯಿಂದ ದ್ವಿಪದೋಕ್ತಿ ಗುಣಾಕಾರ ಮಾಡ್ತಾರೆ. ನೀವು ಯಾವ ನಿಯಮವನ್ನು ಬಳಸಿ. ಇಲ್ಲಿರುವಂಥ ಸಮಸ್ಯೆ ಈ ರೀತಿ ಇದೆ. A plus 7 into A square plus 3a plus 5 ಅಂತಿದೆ ಅಲ್ವಾ? ಈಗ ಎಡವಿಕರಣ ನಿಯಮದ ಪ್ರಕಾರ ಗುಣಾಕಾರ ಮಾಡೋಣ. ಇಲ್ಲಿ ಬರುವಂತಹ ಮೊದಲನೇ ಪದ ಎ ಅಲ್ವಾ? ಸೊ ಎ ಇಂಟು ತ್ರಿಪದೋಕ್ತಿ ಏನಿದೆ, ಎ ಸ್ಕ್ವೇರ್ ಪ್ಲಸ್ 3a plus 5.
ಪ್ಲಸ್ ಹೇಗೆ 7ರಿಂದ ಗುಣಾಕಾರ ಮಾಡಿ ಎ ಸ್ಕ್ವೇರ್ ಪ್ಲಸ್ 3a plus 5 ಆಗ್ಬೋದಾ? ಆಗ್ತದ? ಈಗ ಇಲ್ಲಿ ನೋಡಿ, ಇದು ಏಕಪದ, ಇದು ತ್ರಿಪದ. ಏಕಪದದಿಂದ ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡಬೇಕು. ಸರಿಯಾಗಿ ಗಮನಿಸಿ. ಇಲ್ಲಿ ಎ ಇಂಟು ಎ ಸ್ಕ್ವೇರ್ ಅಂದಾಗ ಏನಾಗುತ್ತೆ? ಎ ಕ್ಯೂಬ್ ಆಗ್ತದೆ. ಯಾಕೆ? ಅವುಗಳ ಘಾತ ಸೂಚಿಗಳನ್ನು ಕೂಡ್ತೇವೆ. ಹಾಗಿದ್ದಾಗ ಇಲ್ಲಿ ಸಂಖ್ಯಾ ಸಹಗುಣಕ ಎಷ್ಟಿದೆ? 1 ಅಲ್ವಾ? ಎ ಇಂಟು ಎ ಸ್ಕ್ವೇರ್ ಅಂದರೆ ಎ ಕ್ಯೂಬ್, 1 ಎ ಕ್ಯೂಬ್ ಪ್ಲಸ್ 3 ಅಂದರೆ 3, A into A A square plus 5 into A 5a ಅಲ್ವಾ? ಹೇಗೆ ಪ್ಲಸ್ 7ರಿಂದ ಗುಣಿಸಿ 7 ಇಂಟು ಎ ಸ್ಕ್ವೇರ್ ಅಲ್ವಾ? ಎ ಸ್ಕ್ವೇರ್ ಸಹಗುಣಕ ಎಷ್ಟಿದೆ? ಒಂದಿದೆ. ಮೊದಲ ಸಂಖ್ಯೆ ಸಹಗುಣಕ ಗುಣಿಸಿದ್ರೆ 7 ಅಂದರೆ 7, ಎ ಸ್ಕ್ವೇರ್ ಹಾಗೆ ಇರುತ್ತೆ, ಚರಾಕ್ಷರ ಒಂದೇ ಆಗ್ತದೆ. ಹೇಗೆ ಇಲ್ಲಿ ನೋಡಿ, 7 3 21, ಎ ಬೀಜಾಕ್ಷರ ಒಂದೇ ಕಡೆ ಇರೋದು, ಇಲ್ಲಿ ಇಲ್ಲ. ಆದ್ರಿಂದ 1 into A means A plus 7 35 ಅಲ್ವಾ? ಈ ರೀತಿ ಇವುಗಳನ್ನ ಗುಣಾಕಾರ ಮಾಡಿದಾಗ ಬರುವಂಥ ಉತ್ತರ ಇದಾಗಿದ್ದು, ಹೀಗೆ ನೋಡಿ ಎ ಕ್ಯೂಬ್ ಮತ್ತು ಇಲ್ಲಿ 3 ಎ ಸ್ಕ್ವೇರ್ ಇದೆ, ಇಲ್ಲಿ 7 ಎ ಸ್ಕ್ವೇರ್ ಇದೆ. ಇವೆರಡು ಸಜಾತಿ ಪದಗಳಾಗುತ್ತೆ. ಹಾಗಾದ್ರೆ ಈ ಎರಡು ಸಜಾತಿ ಪದಗಳ ಮೊತ್ತವೇನು? ಏನಾಯಿತು? 10 ಪ್ಲಸ್ 10 ಎ ಸ್ಕ್ವೇರ್. ಹಾಗಿದ್ದಾಗ ಇಲ್ಲೊಂದು ಮತ್ತೊಂದು ಗುಂಪು ಸಜಾತಿ ಬೀಜ ಪದ ಇದೆ. ಹಾಗ್ತಾನೆ ಎ ಸ್ಕ್ವೇರ್ ಹೇಗೆ ನೋಡಿದ್ರು ಹಾಗೆ ಮತ್ತೊಂದು ಚರಾಕ್ಷರವನ್ನು ಹೊಂದಿರುವಂತಹ ಬೀಜ ಪದ ಇದೆ. ಹಾಗಾದ್ರೆ ಆ ಪದಗಳ್ಯಾವು? ಹೌದು, 5a ಮತ್ತು 21a ಅಲ್ವಾ? ಈಗ ಇವೆರಡನ್ನು ಸಂಕಲನ ಮಾಡಿದಾಗ ಬರುವಂತಹ ಉತ್ತರ ಎಷ್ಟು? ಪ್ಲಸ್ 10a, ಹಾಗೆ ಸ್ಥಿರ ಪದ 35 ಅಲ್ವಾ? ಈ ರೀತಿ ಗುಣಾಕಾರವನ್ನು ಮಾಡ್ತೇವೆ. ಇನ್ನು ಅಭ್ಯಾಸ 6.4ರಲ್ಲಿ ಪುಟ ಸಂಖ್ಯೆ 127, 128ರಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳಿದೆ. ಅವನ್ನ ಗೃಹ ಕೆಲಸದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಲ್ವಾ?